ಹಲೋ, ಮಾತಾಡ್ತಿರೋದು ಮುನೀರ್. ಸೊ ಎಸ್, ಇನ್ನೊಂದು ವ್ಲಾಗಿಗೆ ನಿಮಗೆಲ್ರಿಗೂ ಸ್ವಾಗತ. ತೊಕ್ಕೋಟಲ್ಲಿ ಏನು ಮಾಡ್ತಿದ್ದಾನೆ ಅಂತ ಯೋಚನೆ ಮಾಡ್ತಿದ್ದೀರಾ? ಏನೂ ಇಲ್ಲ, ಅಲ್ಲಿ ಒಂದು ಸಣ್ಣ ಕೆಲಸ ಇತ್ತು, ಇನ್ಕಮ್ ಸರ್ಟಿಫಿಕೇಟಿಗೆ ಅಪ್ಲೈ ಮಾಡಲಿಕ್ಕಿತ್ತು. ಸೊ ಅದಕ್ಕೋಸ್ಕರ ಹೋಗಿದ್ದೆ. ಅಲ್ಲಿ ಒಂದು ಸಣ್ಣ ಬೆಕ್ಕು ಕೂಡ ಇತ್ತು, ನೀವು ನೋಡ್ತಿರ್ಬೋದು. ಈ ಬೆಕ್ಕನ್ನ ನೋಡುವಾಗ ನನಗೆ ನನ್ನ ಬೆಕ್ಕಿದ್ದು ನೆನಪಾಯಿತು. ನನ್ನ ಬೆಕ್ಕಿದ್ದು ಡೆತ್ ಆಗಿದೆ ಇವಾಗ, ಬಟ್ ತುಂಬಾ ಕ್ಯೂಟ್ ಆಗಿತ್ತು ಅದು. ಸೊ ಇವಾಗ ಅದೆಲ್ಲ ಕೆಲಸ ಮುಗಿಸಿ ನಾನು ಇವಾಗ ಮಧ್ಯಾಹ್ನ ಲಂಚ್ ಮಾಡ್ತಿದ್ದೀನಿ. ಲಂಚ್ಗೆ ನಾವು ಚಿಕನ್ ಟಿಕ್ಕಾ ಪ್ರಿಪೇರ್ ಮಾಡಿದ್ವಿ.
A few hours later.
ಅಂದರೆ ಬೆಳಿಗ್ಗೆ ನಾನು Marinate ಮಾಡಿಟ್ಟು ಹೋಗಿಟ್ಟಿದ್ದೆ. ಸೊ ಮಧ್ಯಾಹ್ನ ಲಂಚೆಲ್ಲ ಆದಮೇಲೆ ನನಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಅಂದರೆ ಒಂದು ಬೇರೆ ಕೆಲಸ ಇತ್ತು. ಅದು ಏನು ಇತ್ತ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳಬಹುದು ನಿಮಗೆ. ಸೊ ಇವಾಗ ನಾನು ಆ ವಿಡಿಯೋ ನೆಕ್ಸ್ಟ್ ಕಂಟಿನ್ಯೂ ಆಗಿ ರಾತ್ರಿ ತೆಗಿತಿದ್ದೀನಿ. ರಾತ್ರಿಗೆ ನಾವು ರೈಸ್ ತಿಂತೇವೆ, ಇಲ್ಲ ಅಂತಲ್ಲ, ಬಟ್ ಕೆಲವೊಮ್ಮೆ ಈ ರೀತಿ ನಾರ್ಮಲಾಗಿ ದೋಸೆ ಏನಾದರೂ ಮಾಡ್ತೀವಿ, ಅಥವಾ ಇಲ್ಲಾಂದರೆ ಅಂಗಡಿಯಿಂದ ಏನಾದರೂ ಈ ರೀತಿ ಪರೋಟ ಅಥವಾ ಚಪಾತಿ ತಂದು ತಿಂತೇವೆ. ಸೊ ಇವತ್ತು ಪರೋಟ ತಂದಿದ್ದೆ. ಪರೋಟನ ಅದು ಆಯಿಲಲ್ಲಿ ಅಪ್ಲೈ ಮಾಡಿ ಬಿಸಿ ಮಾಡಿ, ಅಂದರೆ ಹಾಫ್ ಕುಕ್ಡ್ ಅಲ್ವಾ, ಸೊ ಅದನ್ನು ಈ ರೀತಿ ಮಾಡಬೇಕು. ಅದು ಏನು ನಾವು ಫ್ರೈ ಮಾಡಿದ್ವಿ ಅಂದರೆ ಶಾಲೋ ಫ್ರೈ, ಅಂದರೆ ಸ್ವಲ್ಪ ಬಿಸಿ ಮಾಡ್ತೀವಲ್ಲ ನಾವು, ಬಿಸಿ ಮಾಡಿದ್ರೆ ಸ್ವಲ್ಪ ತಟ್ಟಬೇಕು. ಆವಾಗ ಅದು ಲೇಯರ್ ಲೇಯರ್ ಆಗಿ ಬಿಡಿ ಬಿಡಿಯಾಗಿ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಚಿಕನ್ ಕರಿ ಅಥವಾ ಬೇರೆ ಏನಾದರೂ ಕರಿ ಇದ್ದರೂ ಕೂಡ ಚೆನ್ನಾಗತ್ತೆ, ಎಗ್ ಕರಿ ಎಲ್ಲ. ಸೊ ಇವಾಗ ಅದನ್ನು ನಾನು ಮತ್ತು ಅಜ್ಜಿ ಒಟ್ಟಿಗೆ ತಿಂತಿದ್ದೀವಿ. ನಾವು ಊಟ ಮಾಡುವಾಗ ಆಲ್ಮೋಸ್ಟ್ ಹತ್ತುವರೆ ಆಗಲ್ಲ ಆಗುತ್ತೆ. ಊಟ ಆದ್ಮೇಲೆ ಏನಾದರೂ ಕುಡಿಲೇಬೇಕಲ್ವ, ಶಾಕ್ ಆಗಬೇಡಿ, ನಾವು ಕುಡಿತಿರೋದು ಬಂದು ಜೀರಾ. ಸೊ ಅದಾದಮೇಲೆ ಒಂದು ಒಳ್ಳೆ ಮೂವಿ ನೋಡಿದ್ವಿ, ಪೃಥ್ವಿರಾಜ್ ಅವರದ್ದು. ಸೊ ಮೂವಿ ನೋಡಿ ಆಗ್ತಾ ಒಂದು ಹನ್ನೆರಡು ಮೂವತ್ತಾಗ್ತಾ ಬಂತು. ಸೊ ನಾವೀಗ ಮಲಗೋಕೆ ಹೋಗ್ತಿದ್ದೀವಿ. ನಾನು ಮಲಗುವಾಗ ಮುಂಚೆ ಯಾವಾಗಲೂ ಇದನ್ನು ಓದ್ಬಿಟ್ಟೆ ಮಲಗೋದು, ಮತ್ತು ಬೆಳಗ್ಗೆ ಏಳುವಾಗಲೂ ಅಷ್ಟೇ ಇದನ್ನು ಓದ್ಬಿಟ್ಟು ಏಳೋದು. ಅಂದರೆ ಏನೋ ಒಂಥರ ಮೋಟಿವೇಶನ್ ಸಿಕ್ಕಾಗುತ್ತೆ. So yes, good night, take care, bye bye.